ಓಡ್ತಾರೆ ನಕ್ರ ಮಹೋದಯ ನಿವಾಸ ಈಶಾನಿ ತುಕ್ರ ಭಂಡಾರ ನೆಲ ಮೂಡಾಯದ ಕರೆಕ್ಟ್. ಹೊಸ್ಮಾರೇಶ್ವರ ಶ್ರೀರತ್ನ ಸದಾಶಿವ ಶೆಟ್ಟರ್ ಪಡ್ಡಾಯದ ಕರೆಕ್ಟ್. ಪಡ್ಡಾಯದ ಕರೆತ್ತ ಪಡ್ಡಾಯದ ಕರೆತ್ತ ಪಡ್ಡಾಯದ ಕರೆತ್ತ ಹೊಸ್ಮಾರು ಸೂರಶ್ರೀ ರತ್ನ ಸದಾಶಿವ ಶೆಟ್ಟರ್ ನೆರಳು ಹನ್ನೊಂದು ಎಂಬತ್ತು ಹನ್ನೆರಡು ಮೂವತ್ತೇಳು.
ಅಣ್ಣ ಬಲೆ ಬಲೆ ಮಾಣಿದಕಲು ಬತ್ತೇರು ಬೋಳದ ಉತ್ತಕಲು. ಅಣ್ಣ ಬೋಳದ ಗೊತ್ತಗಲ ಬಲೆ ಬಲೆ ಬಲೆ. ಅಣ್ಣ ಐತ ಬೇರೆ ಬಲದ ಮಲ ಸಾಲದಕಲ
ಅಣ್ಣ ಈ ಸಾಲದ ಮೇರೆಗೆ ನನ್ನ ಬಲದ ಮಲ ಸಾಲದಾಗಲಿ ನನ್ನ ಲಿಕ್ಕೆ ತಗಲ ಕೂರ್ನಾಡು ಗೊತ್ತದಾಗಲಿ. ನನ್ನ ಬಲದ ಮಲ ಸಾಲದಾಗಲಿ ತಡಮಲ ಬರಬಲ್ಲಿ.
ಓಡ್ತಾರೆ.
ಓಡ್ತಾರೆ ಮಾಣಿನಾಗು ಸಂಜೀವ ಶೆಟ್ಟರ್ನ ರಡನ್ನ ಮರದಲ್ಲಿ ಮೂಡಾಯದ ಕರೆಕ್ಟ್. ಬೋಳದ ಗೊತ್ತು ಸತೀಶ್ ಶೆಟ್ಟರ್ನ ರಡನ ಮರದಲ್ಲಿ ಪಡ್ಡಾಯದ ಕರೆಕ್ಟ್. ಪಡ್ಡಾಯದ ಕರೆತ್ತ ಪಡ್ಡಾಯದ ಕರೆತ್ತ ಪಡ್ಡಾಯದ ಕರೆತ್ತ ಬೋಳದ ಗೊತ್ತು ಸತೀಶ್ ಶೆಟ್ಟರ್ನ ಎರಡನೇ ನಂಬರ್ದಲ್ಲೂ ಹನ್ನೊಂದು ಎಂಬತ್ತೇಳು ಹದಿಮೂರು ಮೂವತ್ತೊಂಬತ್ತು.
ಅಣ್ಣ ಬಲೆ ಕಟೀಲ್ ಕೊಡ್ತಿರೋದಕ್ಕೆಲ್ಲ ಬೋಳದ ಗೊತ್ತಾಗಲ್ಲ. ಅಣ್ಣ ಕಟೀಲ್ ದಕ್ಕಲು ಬತ್ತಾಂಡು ನಿಕಲ ಬಲೆ. ಅಣ್ಣ ಕಕ್ಕೆ ಬದ ಪೆರಂಗಾಲ ಬಾಬು ತನೆಪ್ಪ ಗೌಡರ್ ನೆರ್ಲೋಳ ಬಾರೆ ಒಳ್ಳಿದಡ್ಡ ಗುತ್ತಣ್ಣ ಪರಮೇಶ್ವರ ಡೊಮ್ಮೆ ಗೌಡರ್ ನೆರ್ಲು.
ಓಡ್ತಾರೆ ಕಟೀಲ ಕೊಡತ್ತಿರೋ ಕೆನ್ನಚ್ಚಿ ಲತಾ ಪ್ರಸಾದ್ ಶೆಟ್ಟರ್ನೆಲ್ಲ ಪಡ್ಡಾಯದ ಕರೆಕ್ಟ್. ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ಒಂಜಿ ನಂಬರ್ದಲ್ಲಿ ಮೂಡಾಯದ ಕರೆಕ್ಟ್. ಮೂಡಾಯದ ಕರೆತ್ತ ಮೂಡಾಯದ ಕರೆತ್ತ ಮೂಡಾಯದ ಕರೆತ್ತ ಬೋಳದ ಗೊತ್ತು ಸತೀಶ್ ಶೆಟ್ಟರ್ನ ಒಂದನೇ ನಂಬರ್ದಲ್ಲೂ. ಬೋಳದ ಗೊತ್ತು ಸತೀಶ್ ಶೆಟ್ಟರ್ನ ಒಂದನೇ ನಂಬರ್ದಲ್ಲೂ ಹನ್ನೊಂದು ಅರವತ್ತು ಹನ್ನೆರಡು.
ಓಡ್ತಾರೆ.
ಕಕ್ಕೆಪದವು ಬೆರಂಗಾಲ್ ಬಾಬು ತನಿಯಪ್ಪ ಗೌಡ್ರ ನೇರ್ಲು ಪಡ್ಡಾಯ್ದ ಕರೆಕ್ಟ್. ಮೂಡಾಯ್ದ ಕರೆಕ್ಟ್. ಬಾರ್ಯಪಳ್ಳಿ ದಡ್ಡ ಗುತ್ತಿಯಂಡ ಪರಮೇಶ್ವರ ಡೊಂಬಯ್ಯ ಗೌಡ್ರ ನೇರ್ಲು ಪಡ್ಡಾಯ್ದ ಕರೆತ ಪಡ್ಡಾಯ್ದ ಕರೆತ ಪಡ್ಡಾಯ್ದ ಕರೆತ ಕಕ್ಕಪದವು ಬೆರಂಗಾಲು ಬಾಬು ತನಿಯಪ್ಪ ಗೌಡ್ರ ನೇರ್ಲು ಹನ್ನೊಂದು ಅರವತ್ತು.
ಅಣ್ಣ ಬಲೆ ಬಲೆ ನಂದಲಿಕ್ಕೆ ದಕ್ಕಲ ಬಲೆ ಕೂರ್ನಾಡು ಗೊತ್ತಾಗಲಿ ಬಲೆ.